ಲೀಡ್ ಬರಲಿಲ್ಲ ಅಂದ್ರೆ ಆ ಕುರ್ಚಿ ಅವ್ರಿಗೆ ಬಿಟ್ಟು ಬಿಡ್ಬೇಕು. ಯಾಕೆ ಏನು ಇರಲ್ಲ, ನಾವೇ ಲೀಡ್ ಕೊಟ್ಟಿಲ್ಲ ಅಂದ್ಮೇಲೆ ಅಲ್ಲಿ ಹೋಗಿ ಏನ್ ಮಾರಿ ತೋರ್ಸೋದು. ಕರೆ ಅಂದ್ರೆ ನಮ್ಮ ಮಂತ್ರಿ ಕೊಡಬೇಡ, ವಾರ ಸತಿ ಇಪ್ಪತ್ತು ಸಾವಿರ ಲೀಡ್ ಕೊಟ್ರಿ, ನೀವು ನಿಮ್ಮ ಎಲೆಕ್ಷನ್ ಮಾಡ್ಕೊಂತೀರಿ, ಮಂದಿ ಎಲೆಕ್ಷನ್ ಮಾಡಂಗಿಲ್ಲ ಅನ್ನೋದು ಒಂದು ಭಾವನೆ ಬಂತು ಬರ್ತದೆ. ಮತ್ತೆ ಈ ಸರ್ತಿ ಲೀಡ್ ಕೊಡ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ನಿಮ್ಮೆಲ್ಲ
ಯಾದಗಿರಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸದಿದ್ದರೆ ಸಣ್ಣ ಕೈಗಾರಿಕೆ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ರಾಜೀನಾಮೆ ಕೊಡಬೇಕಾ? ಎಸ್ ಹೀಗೊಂದು ಅನುಮಾನ ಬರೋದಿಕ್ಕೆ ಕಾರಣ ಅವರು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿಯ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಸಚಿವ ದರ್ಶನಾಪುರ ಹೇಳಿದ ಹೇಳಿಕೆಗಳು ಈ ಒಂದು ಅನುಮಾನ ಜನರಲ್ಲಿ ಮೂಡುವುದಕ್ಕೆ ಸದ್ಯ ಕಾರಣವಾಗಿದೆ. ಇನ್ನು ಅವರು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಲೀಡ್ ಕೊಡದೆ ಹೋದರೆ ಆ ಕುರ್ಚಿ ಅಲ್ಲಿಗೆ ಬಿಡಬೇಕು, ನಾವೇ ನಮ್ಮ ಕ್ಷೇತ್ರದಲ್ಲಿ ಲೀಡ್ ಕೊಡದಿದ್ರೆ ಬೇರೆಯವರಿಗೆ ನಾವು ಹೇಗೆ ಮುಖ ತೋರಿಸಬೇಕು? ನಿಜ ಹೇಳ್ಬೇಕಂದ್ರೆ ನನಗೆ ಮಂತ್ರಿ ಸ್ಥಾನವೇ ಕೊಡಬಾರ್ದಿತ್ತು. ಯಾಕಂದ್ರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ಬಿಜೆಪಿ ಇಪ್ಪತ್ತು ಸಾವಿರ ಲೀಡ್ ಆಗಿತ್ತು. ನೀವು ವಿಧಾನಸಭೆ ಚುನಾವಣೆಯಲ್ಲಿ ನಮಗೆ ಗೆಲ್ಲಿಸ್ತೀರಾ ಅಂತ ಗೊತ್ತಿದೆ, ಆದ್ರೆ ಲೋಕಸಭೆ ಎಲೆಕ್ಷನ್ ಏನಾಗುತ್ತದೆಯೇ ಅನ್ನೋ ಭಯ. ಈ ಬಾರಿಯೂ ನೀವೆಲ್ಲರೂ ಸೇರಿ ಲೀಡ್ ಕೊಡದಿದ್ರೆ ನನಗೆ ಬಹಳ ಸಂಕಷ್ಟ ಆಗತ್ತೆ. ಅದಕ್ಕಾಗಿ ದಯಮಾಡಿ ನೀವೆಲ್ಲರೂ ರಾಜ ವೇಣುಗೋಪಾಲ ನಾಯಕ, ಜಿ ಕುಮಾರ ನಾಯಕರನ್ನ ಗೆಲ್ಲಿಸಬೇಕು. ಇವರಿಬ್ಬರನ್ನ ಗೆಲ್ಲಿಸಿ ನೀವೆಲ್ಲರೂ ನನ್ನ ಕೈ ಬಲಪಡಿಸಬೇಕೆಂದು ಸಚಿವ ದರ್ಶನಾಪುರ ಜನರಲ್ಲಿ ಮನವಿ ಮಾಡಿದ್ದೆ. ಈಗ ಯಾದಗಿರಿ ಜಿಲ್ಲೆಯ ಮತದಾರರಲ್ಲಿ ಸಾಕಷ್ಟು ಅನುಮಾನಗಳಿಗೆ ಆಸ್ಪದ ಕೊಟ್ಟಂತಾಗಿದೆ.
ಲೀಡ್ ಬರಲಿಲ್ಲ ಅಂದ್ರೆ ಆ ಕುರ್ಚಿ ಅವ್ರಿಗೆ ಬಿಟ್ಟು ಬಿಡ್ಬೇಕು. ಯಾಕೆ ಏನು ಇರಲ್ಲ, ನಾವೇ ಲೀಡ್ ಕೊಟ್ಟಿಲ್ಲ ಅಂದ್ಮೇಲೆ ಅಲ್ಲಿ ಹೋಗಿ ಏನ್ ಮಾರಿ ತೋರ್ಸೋದು. ಕರೆ ಅಂದ್ರೆ ನಮ್ಮ ಮಂತ್ರಿ ಕೊಡಬೇಡ, ವಾರ ಸತಿ ಇಪ್ಪತ್ತು ಸಾವಿರ ಲೀಡ್ ಕೊಟ್ರಿ, ನೀವು ನಿಮ್ಮ ಎಲೆಕ್ಷನ್ ಮಾಡ್ಕೊಂತೀರಿ, ಮಂದಿ ಎಲೆಕ್ಷನ್ ಮಾಡಂಗಿಲ್ಲ ಅನ್ನೋದು ಒಂದು ಭಾವನೆ ಬಂತು ಬರ್ತದೆ. ಮತ್ತೆ ಈ ಸರ್ತಿ ಲೀಡ್ ಕೊಡ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ನಿಮ್ಮೆಲ್ಲರಲ್ಲಿ ನಮ್ಮ ಮುಖಂಡರಲ್ಲಿ ಕೈ ಜೋಡಿಸಿ ಕೇಳ್ಕೊಂತೀನಿ. ಇವತ್ತು ಕೇವಲ ರಾಯಚೂರು ಲೋಕಸಭಾ ಕ್ಷೇತ್ರ ಎಂ ಪಿ ಎಲೆಕ್ಷನ್ ಅಲ್ಲ, ನಿಮ್ಮ ಶಕ್ತಿ ಸುರಪುರದಾಗ ತೋರಿಸ್ತಕ್ಕಂಥ ಕೆಲಸ ಮಾಡಿ ಇವತ್ತು ರಾಜ ವೇಣುಗೋಪಾಲ್ ನಾಯಕ್ ಅವರಿಗೆ ಗೆಲ್ಲಿಸ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಬೇಕಂತ ಅನ್ನೋದು ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.